ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಇದು ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2010 ಸರ್.
ಓನರ್ ಎಷ್ಟಾಗಿದ್ದಾರೆ?
Third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಸರ್ ಒಂದಿಷ್ಟು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1,20,000 ಓಡಿದೆ.
Tyre condition?
ಎಲ್ಲ ಓಕೆ ಇದೆ ಸರ್. ಗಾಡಿ ಟೈರ್ ಗೀರ್ ಎಲ್ಲ ಓಕೆ ಇದೆ ಸರ್. ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಆಗಿದೆ ಸರ್ ಅದು.
ಅದು ಮಾಡಿಸ್ಕೊಡ್ತೀರಾ?
ಇಲ್ಲ ಸರ್, ಅವರೇ ಮಾಡ್ಸೋಬೇಕು ಸರ್.
ಟ್ಯಾಕ್ಸ್ ರನ್ನಿಂಗ್ ಇದೆಯಾ?
ಅಲ್ಲ, ಲ್ಯಾಪ್ಸ್ ಆಗಿದೆ ಸರ್ ಅದು ಅಷ್ಟು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಡೀಷನ್ ಇದೆ ಸರ್ ಗಾಡಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 18-20 ಬರುತ್ತೆ ಸರ್. ಒಮ್ಮೆ ಗ್ಯಾಸೂ ಇದೆ, ಪೆಟ್ರೋಲ್ ಇದೆ.
18-20 ಕೊಡ್ತದಾ?
ಹಾಂ ಸರ್.
ಎಷ್ಟು ಸೀಟಿಂಗ್ ಗಾಡಿ ಇದು?
ಇದು 5+1 ಸರ್ ಇದು.
5+1. ಪೆಟ್ರೋಲ್ ಅಷ್ಟೇನಾ, CNG ಏನಾದ್ರು ಇದೆಯಾ?
ಗಾಡಿ ಇದೆ ಸರ್, ಪೆಟ್ರೋಲ್ ಇದೆ, CNG ಇದೆ.
ಪೆಟ್ರೋಲ್ ಪ್ಲಸ್ CNGನಾ?
ಹ್ಞೂ ಸರ್.
ಕಂಪ್ನಿ ಫಿಟೆಡಾ, ನೀವು ಮಾಡಿಸಿರೋದನ್ನು?
ಇಲ್ಲ, ನಾವು ಮಾಡಿಸಿದ್ದೀವಿ ಸರ್ ಅದು.
ನೀವು ಮಾಡಿಸಿರೋದು?
ಹ್ಞೂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಟೈರ್ ಅಷ್ಟು ಕೇಸಿಂಗ್ ಟೈರ್ ಇದೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಬಾಗಲಕೋಟೆ ಜಿಲ್ಲಾ, ಇಳಕಲ್ ತಾಲೂಕು, ನಂದೋಡಿಗೆ ಗ್ರಾಮ ಸರ್ ಇದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು 70,000 ಬಂದ್ರೆ ಕೊಟ್ಟು ಬಿಡೋಕಂತ ಸರ್.
70,000ನ?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು 65,000 ಬಂದ್ರೆ ಕೊಟ್ಬಿಡೋಣ ಸರ್, ನಿಮ್ಮ ಕಡೆಲಿಂದ ಬಂದ್ರೆ.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ಸರ್.
65,000 ಫೈನಲಾ?
ಹ್ಞೂ ಸರ್.
ಓಕೆ, ಸಪ್ರೇಟ್ ಮಾಡ್ತೀವಿ ನಾ ಗಾಡಿ.
ಸರ್, ನಮ್ದು ಒಂದು ಟಾಟಾ ಸುಮೋ ಒಂದು ಹಾಕಿದ್ದೀವಿ ನೋಡಿ ಸರ್ ಅದು.
ಟಾಟಾ ಸುಮೋ ಇದೆಯಾ?
ಹಾಂ.
ಇದು 65,000 ಫೈನಲ್ ಇದು?
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ.